ಇದು
ಸ್ವಲ್ಪ
ಗೋವಾ ಸಿ ಇವರು ಹೇಳ್ತಾ ಇದ್ದಾರೆ.
ಸರ್, ಈಗ ಮಹದಾಯಿ ವಿಷಯದೊಳಗೆ ಗೋವಾದ ಸಿ ಎಂ ಸಾವಂತ್ ಅವರು ಏನಿವತ್ತು ಮೊನ್ನೆ ಮೊನ್ನೆ ದಿನ ಹೇಳಿಕೆ ಕೊಟ್ಟಿದ್ದಾರೆ ವಿಧಾನಸಭೆಯಲ್ಲಿ, ಆ ಹೇಳಿಕೆಯನ್ನು ನಾವು ಇವತ್ತು ಕರ್ನಾಟಕದ ಎಲ್ಲ ಮಹದಾಯಿ ಹೋರಾಟಗಾರರು ಉಗ್ರವಾಗಿ ಖಂಡನೆ ಮಾಡ್ತೇವೆ.
ಅದನ್ನು ಫಾರ್ಮ್ದಾಗ ಮಾಡಲಿ
ಯಾಕಂದ್ರೆ ಇವತ್ತು ನ್ಯಾಯಾಲಯದಲ್ಲಿ ಅವಾರ್ಡಾಗಿ ಹೊರಬಿಡ್ತೆ ಹೊರಬಿದ್ದು ಕೇಂದ್ರ ಸರ್ಕಾರ, ತಮ್ಮದೇ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ ಹೊರಡಿಸಿದ ನಂತರ ಇವತ್ತು ಕೇಂದ್ರ ಸಚಿವರು ಅದಕ್ಕೆ ಅನುಮತಿ ಕೊಡೋದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಏನು ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳಿಕೆ ಕೊಡ್ತೀರಿ, ಅದು ನಿಮ್ಮ ಹೇಳಿಕೆನೋ ಅಥವಾ ಕೇಂದ್ರದ ರಾ ಕೇಂದ್ರದ ಭೂಪೇಂದ್ರ ಯಾದವ್ ಅವ್ರ ಹೇಳಿಕೆನೋ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ರಿ. ಅದ್ರ ಜೊತೆಗೆ ನೀವೇನು ಈ ರೀತಿ ಹೇಳಿಕೆ ಕೊಟ್ಟಿರಿ ಅದನ್ನು ಹಿಂಪಡ್ಕೋಬೇಕು. ಯಾಕಂದ್ರೆ ಕಾನೂನನ್ನು ಗೌರವಿಸ್ರಿ, ಕಾನೂನನ್ನು ರಕ್ಷಣೆ ಮಾಡಿರಿ, ಸಂವಿಧಾನಾತ್ಮಕವಾಗಿ ನಡ್ಕೊಳ್ರಿ. ಇನ್ನೊಂದು ಕಡೆ ಇವತ್ತು ಅವ್ರ ಹೇಳಿಕೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಆ ಪ್ರತಿಕ್ರಿಯೆಯನ್ನು ನಾವು ಇವತ್ತು ಹೋರಾಟಗಾರರೆಲ್ಲ ಸ್ವಾಗತ ಮಾಡ್ತೇವೆ. ಅದ್ರ ಜೊತೆಗೆ ನೀವೇನು ಪ್ರತಿಕ್ರಿಯೆ ಕೊಟ್ಟಿರಿ, ಆ ಪ್ರತಿಕ್ರಿಯೆ ಭಾಳ ಕಟಿಬದ್ಧರಾಗಿ ನಡ್ಕೋಬೇಕನ್ನುವಂಥದ್ದನ್ನು ನಾವು ಹೋರಾಟಗಾರರ ನಿಮ್ಮ ಮೇಲೆ ಒತ್ತಡ ಹಾಕ್ತೇವೆ. ಯಾಕಂದ್ರೆ ಇದನ್ನು ರಾಜಕಾರಣಕ್ಕಾಗಿ ಹೇಳಬಾರ್ದು. ಈ ತಾವೇನು ನಿಲುವು ತಾಳಿರಿ ಆ ನಿಲುವಿನಂತೆ ನಡ್ಕೋಬೇಕನ್ನುವಂಥದ್ದು ವಿಚಾರ ಹೇಳ್ತಾ, ಇನ್ನು ಈಗಾಗಲೇ ತಮ್ನಾರ್ ವಿದ್ಯುತ್ ಯೋಜನೆ ರಾಷ್ಟ್ರೀಯ ಯೋಜನೆಗೆ ಮಹದಾಯಿ ಸಂಪೂರ್ಣವಾಗಿ ಅನುಮತಿ ಸಿಗುವವರೆಗೆ ಆ ಅನುಮತಿಯನ್ನು ರಾಜ್ಯ ಸರ್ಕಾರ ತಡೆ ಹಿಡಿಬೇಕು. ನೀವೇ ಅದಕ್ಕೆ ಒಪ್ಪಿಗೆ ಕೊಟ್ಟು ಇನ್ನೊಂದು ಕಡೆ ಇಲ್ಲಿ ಮಹದಾಯಿ ಯೋಜನೆಗೆ ಬರೋದನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಎರಡೂ ಪಕ್ಷಗಳು ರಾಜಕಾರಣ ಮಾಡಿ ಮಾಡ್ಲಿಕ್ಕತ್ತಾರ ಅನ್ನುವಂಥ ಭಾಸಕತೆ, ಅದನ್ನು ಮಾಡಬೇಡ್ರಿ ಅಂತೇಳಿ ಒತ್ತಾಯ ಮಾಡ್ತೇವೆ. ಇನ್ನು ಮುಂದಿನ ಹೋರಾಟ ವಿಳಂಬ ಆದ್ರೆ ಭಾಳ ಉಗ್ರವಾಗಿರ್ತೈತಿ, ಭಾಳ ಕಠಿಣವಾಗಿರ್ತೈತಿ ಅನ್ನೋದನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ
ಅಲ್ಲ ಸರ್, ಅರಣ್ಯ ನಾಶ ಆಗತ್ತೆ ಈಗ
ಸರ್. ಅಲ್ಲೇ ಇವತ್ತು ಮಹದಾಯಿಗೆ ಭಾಳ ಅಂದ್ರೆ ಒಂದು
ತಮ್ನಾರಿ.
ಐವತ್ತೆರಡು.
ಹತ್ತು ಸಾವಿರ ಮರಗಳು ಏನೋ ನಾಶ ಆಗ್ತಾವಂತೇಳಿ. ಐವತ್ತು ಹೆಕ್ಟೇರ್ ಪ್ರದೇಶ ಎರಡು ಕಳಸ ಬಂಡೂರಿ ಕೂಡಿ ಬರೀ ಐವತ್ತು ಹೆಕ್ಟೇರ್ ಪ್ರದೇಶ ಬಳಕೆ ಆಗುವಂಥದ್ದು. ಇವತ್ತು ತಮ್ನಾರ್ ವಿದ್ಯುತ್ ಯೋಜನೆಗೆ ನಾಲ್ಕುನೂರ ಮೂವತ್ತೆರಡು ಹೆಕ್ಟೇರ್ ಪ್ರದೇಶದಲ್ಲಿಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಮರಗಳ ನಾಶಕ್ಕತೆ. ಇದರ ಸತ್ಯವನ್ನು ನಾವು ಕಂಡುಕೊಂಡೇವೆ. ನಿಮಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಸರ್ಕಾರಗಳಿಗೆ ಇಷ್ಟು ನಾಶ ಮಾಡಿ ನೀವು ಆ ಮಾಡೋದಕ್ಕಿಂತ ಜನರಿಗೆ ಬದುಕಲಿಕ್ಕೆ ಬೇಕಾದಂಥ ಯೋಜನೆ ಜಾರಿಗೆ ತೊಗೊಂಬರ್ರಿ. ಅದು ವಿದ್ಯುತ್ ಯೋಜನೆ ಇಲ್ಲದೇ ಇದ್ರೆ ನಡಿತೈತಿ, ನೀರು ಇಲ್ಲದೇ ಇದ್ದರೆ ನೀವು ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥದ್ದನ್ನು ಹೇಳ್ತೇನೆ.
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ತರ ತರಬೇಕಂತ ಏನು ಮಾಡ್ತಿದ್ದಾರೆ ಸರ್?
ಸರ್, ಡಿ ಕೆ ಶಿವಕುಮಾರ್ ಹೇಳಿಕೆ ಏನಿದೆ ಇವತ್ತು ಭಾಳ ಸ್ಪಷ್ಟ ಐತಿ ನನಗೆ ಕಂಡು ಬಂದಂಗೆ. ಕೂಡಲೇ ನಾವು ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೇವೆ, ನಮ್ಮದೇ ಆದ ರೈತ ನಿಯೋಗ. ಇವತ್ತು ನೀವೇನು ನಿಲುವು ವ್ಯಕ್ತಪಡಿಸಿರಿ ಅದನ್ನು ಸ್ವಾಗತ ಮಾಡ್ತೇವೆ. ಆ ನಿಲುವಿಗೆ ಕಟಿಬದ್ಧರಾಗಿರಿ. ಕೂಡಲೇ ಒಂದು ರೈತ ಹೋರಾಟಗಾರ ಸಭೆಯನ್ನು ರಾಜ್ಯ ಸರ್ಕಾರ ಕರಿಬೇಕು. ಒಂದು ನಿಯೋಗವನ್ನು ತಗೊಂಡು ಕೂಡಲೇ ಕೇಂದ್ರಕ್ಕೆ ನಿಯೋಗ ಒಯ್ಯುವಂಥದ್ದನ್ನು ಮಾಡಿರಿ. ಈಗ ರಾಜ್ಯದಲ್ಲಿ ತಮ್ಮದೇ ಆದ ನಿಲುವಿನ ಪ್ರಕಾರ ಅಲ್ಲಿರ್ತಕ್ಕಂಥ ವ್ಯಾಜ್ಯಗಳನ್ನ ಹಿಂಪಡ್ಕೊಂಡು ಆ ಯೋಜನೆಯನ್ನು ಕೈಗೆತ್ತಿಕೊಳ್ರಿ. ಮುಂದೆ ಏನು ಬರ್ತೈತೆ ನೋಡೋಕ್ಕೆ ನಾವು ಕರ್ನಾಟಕದ ಜನ ತಯಾರಾಗೋಣ ಅಂತ ಹೇಳಕ್ಕೆ ಬಯಸ್ತೇನೆ.
ಸ್ವಲ್ಪ ಲೋಕ ಕ್ರಾಸ್. ಇನ್ನೊಬ್ರು ಯಾರು ಮಾತಾಡ.